ಒಂದು ರೂಪಾಯಿನೂ ಖರ್ಚು ಮಾಡೋ ಥರ ಎಲ್ಲ ಏನಿಲ್ಲ. ಬೆಸ್ಟ್ ಆ್ಯಂಡ್ glowing skin ಇದರಲ್ಲಿ ಸಿಗುತ್ತೆ ನೋಡಿ. ಇದನ್ನ ಬೇಕಾದ್ರೆ ನೀವು ಟ್ರೈ. ಸ್ವಲ್ಪ ಸ್ವಲ್ಪ ಸಿಮಿಲರ ಇದೆ. ಆ್ಯಂಡ್ ನಿಮಗೆ ಇಲ್ಲಿ ಫುಲ್ಲು ಪಿಕಾಕ್ ಡಿಸೈನ್ ಬರುತ್ತೆ. ಆ್ಯಂಡ್ ಇಲ್ಲಿ ಮಲ್ಕೊಂಡ್ರೆ ಬೆಳಗ್ಗೆ ಎದ್ದೇಳೋಷ್ಟ್ರಲ್ಲಿ ಫುಲ್ ಮ್ಯಾಜಿಕ್ಕು ಏನೂ ಇಲ್ಲ. ಜುಮ್ಕ ಎಷ್ಟು ಪ್ರಿಟಿ ಆಗಿದೆ ಅಂತ ಹೇಳ್ಬಿಟ್ಟು. So welcome back to my YouTube channel Adya jewellery vlog. Yes, ಇವತ್ತು ತುಂಬ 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 ಖುಷಿ ಖುಷಿಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಯಾರಿಗೆ ಆದರೂ ಕೂಡ ಸ್ಕಿನ್ನಲ್ಲಿ ಏನಾದ್ರು ಪ್ರಾಬ್ಲಮ್ ಆದಾದರೂ ಮುಖದಲ್ಲಿ ಏನಾದ್ರು ಆಗ್ಬಿಟ್ರೆ ಅಯ್ಯೋ ಏನಿದು ಹಿಂಗಾಗೋಯ್ತಲ್ಲ, ಏನಿದು ಹಿಂಗಾಗೋಯ್ತಲ್ಲ ಅಂತ ಅನ್ಕೋತಾನೆ ಇರ್ತೀವಲ್ವಾ. ಸೊ ನೀವು ತುಂಬ ದಿನ ಬೇಡ, ಜಸ್ಟ್ ನಿನ್ನೆ ವಿಡಿಯೋನ ಚೆಕ್ ಮಾಡಿ, ನನಗೆ ಇಲ್ಲೆಲ್ಲ ಪಿಂಪಲ್ ಇದೆ. ಸೊ ಇಲ್ಲಂತೂ ಫುಲ್ ಒಂದು ದಪ್ಪ ಪಿಂಪಲ್ ಇತ್ತು. ಆ್ಯಂಡ್ ಇಲ್ಲೂ ಕೂಡ ಅಷ್ಟೇ ಎಷ್ಟೊಂದೆಲ್ಲ ಪಿಂಪಲ್ ಇತ್ತು. ನಾನು ಆಲ್ಮೋಸ್ಟ್ ತಿರುಪತಿಗೆ ಹೋಗಿ ಬಂದಾಗಿಂದನೂ ಕೂಡ ಅಲ್ಲಿ ನೀರು ಅಡ್ಜಸ್ಟ್ ಆಗಿರೋದೇನೋ ಗೊತ್ತಿಲ್ಲ, ತುಂಬ ಪಿಂಪಲ್ಸ್ ಆಗ್ತಾ ಇತ್ತು ಇಲ್ಲಿ ಇಲ್ಲೆಲ್ಲ. ಬಟ್ ಮ್ಯಾಜಿಕ್ ಏನು ಗೊತ್ತಾ, ಒಂದೇ ನೈಟಲ್ಲೆಲ್ಲ ಕ್ಲಿಯರ್ ಆಗಿದೆ. ಸಿ ಫುಲ್ಲು ಎಲ್ಲ ಕ್ಲಿಯರ್ ಆಗೋಗ್ಬಿಡುತ್ತೆ. ಇಲ್ಲೊಂದು ಸ್ವಲ್ಪ ಇದೆ, ಬಟ್ ಇದು ಚಿಕ್ಕ ಚಿಕ್ಕ ಪಿಂಪಲ್ ಎಲ್ಲ ಏನಿತ್ತಲ್ವ ಇದೆಲ್ಲ ಕೂಡ ಇದು ನೋಡಿ, ಇದೂ ಅಷ್ಟೇ, ಇಲ್ಲೆಲ್ಲ ಇಷ್ಟು ದಪ್ಪ ಇತ್ತು, ಅದೆಲ್ಲ ಚಿಕ್ಕ ಚಿಕ್ಕದಾಗೋಗ್ಬಿಟ್ಟೈತೆ. ಸೊ ಒಂದೇ ನೈಟಲ್ಲಿ ಕ್ಲಿಯರ್ ಆಗಿದೆ. ಅದಕ್ಕೆ ನಾನು ಏನು ಯೂಸ್ ಮಾಡಿದೆ ಗೊತ್ತಾ? ಸೊ ಅದನ್ನು ಕೂಡ ಯಾವ್ದು ನಿಮಗೆ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ತುಂಬಾ ಖುಷಿ ಆಗೋಯ್ತು ನನಗೆ, ಅಯ್ಯೋ ಇದು ಮುಂಚೆನೇ ಗೊತ್ತಿರ ಇದನ್ನೇ ಯೂಸ್ ಮಾಡ್ಬೋದಾಗಿತ್ತಲ್ಲಪ್ಪ ಅಂತ ಅನ್ನಿಸ್ತು. ಸೊ ನಾನು ಇಷ್ಟು ರೂಪಾಯಿ ಸೋಪ್ ಯೂಸ್ ಮಾಡಿ, ಅಷ್ಟು ರೂಪಾಯಿ ಕ್ರೀಮ್ ಯೂಸ್ ಮಾಡಿ, ಅದನ್ನು ಯೂಸ್ ಮಾಡಿ ಅಂತೆಲ್ಲ ಏನೂ ಹೇಳಲ್ಲ. ಸೊ ಮನೇಲೇ ಸಿಗುವಂಥ ಒಂದು ಇಂಗ್ರೀಡಿಯೆಂಟು ನಾನು ಯೂಸ್ ಮಾಡ್ತೀನಿ. ನನ್ನ ಸ್ಕಿನ್ ಇಷ್ಟು ಕ್ಲಿಯರ್ ಆಗಿದೆ. ನನ್ನ ದೇವರೇ ಗೊತ್ತಿರಲಿಲ್ಲ, ಗೊತ್ತಿರೋ ಮುಂಚೆನೇ ಹೇಳ್ಬಿಡ್ತಿದ್ನೇನೋ. ಬಟ್ ಇನ್ನು ನನ್ನ ಮಗನ ಸೋಪ್ ಯೂಸೇ ಮಾಡಲ್ಲ ಗೈಸ್, ಅದನ್ನು ಯೂಸ್ ಮಾಡ್ತೀನಿ. ಸೊ ಸ್ಕಿನ್ನು ಕೂಡ ಸಾಫ್ಟ್ ಅಂತ ಅನ್ನಿಸ್ತಿದೆ. ನನ್ನ ನೈಟ್ ನೀವು ನಿಜವಾಗೂ ಗೈಸ್ ಬೇಕಾ ನಿನ್ನೆ ವಿಡಿಯೋನ ನೀವು ಚೆಕ್ ಮಾಡ್ಬಿಟ್ಟು ಬಂದು ಈ ವಿಡಿಯೋ ನೋಡಿ, ಯಾವಾಗ ಗೊತ್ತಾಗುತ್ತೆ ನಿಮಗೆ. ನೈಟ್ ಒಂದು ಸುಮ್ಮನೆ ಅಪ್ಲೈ ಮಾಡಿದೆ, ಏನೋ ಮಾಡೋಕ್ಕೋಗಿ ಏನೋ ಆಯಿತು ಅಂತ. ಸೊ ಹಂಗೆ ಅಪ್ಲೈ ಮಾಡಿದ ನಿನ್ನೆ ನೈಟ್ ಒಂದ್ಸಲ ಅಷ್ಟೇನೆ, ಬಟ್ ಖುಷಿ ಆಗ್ತಿದೆ. ಆ್ಯಂಡ್ ಚೆನ್ನಾಗಾಗಿದ್ದಕ್ಕೆ ನಾನು ಮಾರ್ನಿಂಗ್ ಕೂಡ ಅರ್ಧಲ್ಲೇ ಫೇಸ್ ವಾಶ್ ಮಾಡ್ಕೊಂಡು ಬಂದೆ. ಕಡಲೆ ಹಿಟ್ಟ ಅಂತ ಕೇಳ್ಬಿಟ್ಟು ಕಡಲೆ ಹಿಟ್ಟಲ್ಲ. ಸೊ ಚೆನ್ನಾಗಾಗಿದೆ. ಆ್ಯಂಡ್ ಏನು ಅಂತ ನಾನು ನಿಮಗೆ ಹೇಳ್ತೀನಿ. ಆ್ಯಂಡ್ ಆಲ್ಸೋ ಯಾರೆಲ್ಲ ಇನ್ನೂ giveaway ಅಂತ ತುಂಬ ಜನ ಗೊತ್ತಿಲ್ಲ, ಸೊ giveaway ಮಾಡ್ತಾ ಇದ್ದೀನಿ ನಾನು. ಯಾರು ನನ್ನ ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ ಆಗಿರಬೇಕು, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಕೊಟ್ಟಿರಬೇಕು. ಸೊ ಅವ್ರನ್ನ ಇಬ್ಬರಿಗೆ ನಾನು ಗಿಫ್ಟನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಗಿಫ್ಟು ವರ್ತ್ ಅಬೌವ್ 500 ರುಪೀಸು ಅಥವಾ ಬಿಲೋ 1000 ರುಪೀಸಲ್ಲಿ ನಾನು ಗಿಫ್ಟ್ನ ಕೊಡ್ತಾ ಇದ್ದೀನಿ jewellery. ಸೊ ಎಸ್, jewellery ಗಿಫ್ಟ್ನ ಕೊಡ್ತಾ ಇದ್ದೀನಿ. ಸೊ ಯಾರು ಈ jewellery ಅಲ್ಲ, ಅಷ್ಟು ಇನ್ನು ಯಾವುದು ಅಂತ ಅನ್ಕೊಂಡಿದ್ದೆ, ಬಟ್ ವರ್ತ್ ಅಷ್ಟು ವರ್ತ್ ಗಿಫ್ಟ್ನ ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಆ್ಯಂಡ್ ಯಾರೆಲ್ಲ ಜ್ಯುವೆಲ್ಸ್ನ ಇಷ್ಟಪಡ್ತಾರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾರೆಲ್ಲ ಶಾಪಿಂಗ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ, ದಯವಿಟ್ಟು ನನ್ನ ಪೇಜ್ನ ಅವ್ರಿಗೆ ರೆಫರ್ ಮಾಡಿ. ಸೊ ನಂಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇವಾಗ ಹೆಂಗಾಗಿ ಹೋಗ್ಬಿಟ್ಟಿದೆ ಅಂತ ಅಂದರೆ ನಾನು ಹೇಳ್ತಾ ಇದ್ದೆ, ನನ್ನ ಪೇಜ್ ನನ್ನ ರಾಣಿ ಥರ ಇವಾಗ ನೋಡ್ಕೊತಾ ಇದ್ದೆ, ನಾನು ಮುಂಚೆ ಅದೇ ಥರ ಇದ್ದೆ ಅಂತ ಹೇಳ್ಬಿಟ್ಟು. ಸೊ ಅದು ಹೋದ್ಮೇಲೆ ನಂಗೆ ಸ್ವಲ್ಪ ಫೈನಾನ್ಷಿಯಲಿ ಸ್ವಲ್ಪ ಎಫರ್ಟ್ ಆಗಿದೆ. ಸೊ ಅದರಿಂದ ಅಂದರೆ ನನಗೆ ರೆಂಟ್ ಕಟ್ಟೋದಕ್ಕಾಗಲಿ ಅಥವಾ ನನ್ನ ಮಗು ನೋಡ್ಕೊಳ್ಳೋದಾಗ ಏನೇನಕ್ಕೆ ನನಗೆ ಎಕ್ಸ್ಟ್ರಾ ಸೇವಿಂಗ್ಸ್ ಅಂತ ಆಗ್ತಿಲ್ಲ. ಬಟ್ ಓಕೆ, ನನಗೆ ಅಚ್ಚುಗೆ ಅಥವಾ ರೆಂಟಿಗೆ ಅಂತ ಹೇಳ್ಬಿಟ್ಟು ಆ ಥರ ಸರಿ ಹೋಗ್ತಿದೆ. ಬಟ್ ಎಕ್ಸ್ಟ್ರಾ ಸೇವಿಂಗ್ಸ್ ಅಂತ ಯಾವುದು ಕೂಡ ಆಗ್ತಾ ಇಲ್ಲ ಸದ್ಯಕ್ಕೆ. ಸೊ ಪ್ಲೀಸ್ ಇದು ನೀವು ಹೆಲ್ಪ್ ಮಾಡಿ. ಆ್ಯಂಡ್ ಏನು ಹೆಲ್ಪ್ ಅಂದರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡಿ, ಇದರಿಂದ ಇನ್ನೂ ಸ್ವಲ್ಪ ಜನಕ್ಕೆ ರೆಕಮೆಂಡೇಷನ್ ಆಗುತ್ತೆ. ಸೊ ನೀವು ಕೊಡೋ ಒಂದು ಲೈಕು, ಒಂದು ಸಬ್ಸ್ಕ್ರೈಬರ್, ಒಂದು ಶೇರ್ ಇಷ್ಟು ನಂಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ನಿಮಗೆ ಬೈ ಮಾಡೋಕ್ಕಾಗಿರುತ್ತೆ, ನಿಮಗೆ ಈ ಡಿಸೈನ್ ಇಷ್ಟ ಆಗಿಲ್ಲ, ಇನ್ನೊಂದು ಯಾವುದೋ ಡಿಸೈನ್ ಇಷ್ಟ ಆಗ್ಬೋದು. ಸೊ ಅದಕ್ಕೆ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್. ಅಥವಾ ನಿಮ್ಗೆ ಸ್ಯಾರೀಸ್ ಬೇಕು, ಡ್ರೆಸ್ಸಸ್ ಬೇಕು ಅಂತ Instagramಲ್ಲಿ ಒಂದ್ಸಲ ಹೋಗಿ ಚೆಕ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಅಚ್ಚುಗೆ ಈ ಹಾಕೊಂಡು ಇದು ಪಕ್ಷಿನ ಕರ್ಕೊಂಬಂದು ಗೂಡಲ್ಲಿ ಇಟ್ಟಂಗೆ ಆಗೋಗ್ಬಿಡುತ್ತೆ. ಸೊ ನಾನು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಆ್ಯಂಡ್ ಸ್ವಲ್ಪ ಸ್ವಲ್ಪ ಜನ ಕೇಳ್ತಿದ್ರೆ ಅಚ್ಚುನ ಯಾಕೆ ನೀವು ಅಲ್ಲಿ ಬಿಟ್ಟಿದ್ದೀರಾ, ಕರ್ಕೊಂಬನ್ನಿ ಅಂತ ಹೇಳ್ಬಿಟ್ಟು. ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ ಯಾಕೆಲ್ಲ ಅಚ್ಚುನ ಬಿಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಎಸ್, ಸೂನ್ ಅವಳನ್ನ ಕರ್ಕೊಂಡ್ ಬರ್ತೀನಿ, ಒಂದು ರೈಟ್ ಟೈಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಅವಳು ಚಿಕ್ಕ ಪಾಪು, ಇನ್ನು 2 ವರ್ಷ, ಇನ್ನು ಸೆಪ್ಟೆಂಬರ್ ಬಂದರೆ 2 ವರ್ಷ ಅವಳಿಗೆ. ಸೊ ಅವಳು ಊರಲ್ಲಿ ಫ್ರೀಯಾಗಿ ಆಟಾಡ್ಕೊಂಡು ಬೆಳೆದಿರೋಳು. ಸೊ ಅವಳನ್ನ ತಂದು ಇಲ್ಲಿ ಕೂಡ ಕೊಡೋದು ಅಂದರೆ ಪಾಪ ಅವಳ ಮನಸ್ಥಿತಿನೂ ಕೂಡ ನಾವು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಈಗ ಅದು ಹೆಂಗಾಗುತ್ತೆ ಅಂದರೆ ಅಚ್ಚು ಇಲ್ಲಿ ಕರ್ಕೊಂಬಂದು ನಾನು ಈಗ ಪ್ರೆಸೆಂಟಾಗಿ ಇಟ್ಕೊಂಡ್ಬರ್ತೀನಿ ಅಂದ್ರೆ ಅವಳಿಗೆ ಹೆಂಗಾಗುತ್ತೆ ಅಂದರೆ ಅಚ್ಚುಗೆ ಈ ಹಾಕೊಂಡು ಇದು ಪಕ್ಷಿನ ಕರ್ಕೊಂಬಂದು ಗೂಡಲ್ಲಿ ಇಟ್ಟಂಗೆ ಆಗೋಗ್ಬಿಡುತ್ತೆ. ಸೊ ನಾನು ಅವಳಿಗೆ ಅಲ್ಲಿ ಏನೇ ತಿನ್ನೋಕೆ ಕೊಡ್ಬೋದು, ಏನೇ ಇದು ಮಾಡ್ಬೋದು, ಎಷ್ಟೇ ಚೆನ್ನಾಗಿ ಪ್ರೀತಿ ಮಾಡ್ಬೋದು, ಬಟ್ ಅವಳಿಗೆ ಆ ಫ್ರೀಡಮ್ ಇಲ್ಲಿ ಸಿಗೋದಿಲ್ಲ, ಅದು ಸಿಟಿಲಿ. ಸೊ ಸಾಧ್ಯನೇ ಇಲ್ಲ. ಸೊ ನಮ್ಮ ಮನೆ ಕೂಡ ತುಂಬಾ ಚಿಕ್ಕದು. ಅಲ್ಲಿ ನಮ್ಮ ಅಜ್ಜಿ ಮನೇಲಿ ಅವಳಿಗೆ ಏನೇನು ಬೇಕು ಎಲ್ಲ ತೊಗೊಂಡು, ಇವಾಗ ನಿಮ್ಗೆ ನಂಬ್ತೀರಾ, ಅವಳಿಗೆ ನಾನು ಒಂದ್ಸತಿ ಇವಾಗ ನಾನು ಹೋದರೆ 10 to 15 days ಒಂದ್ಸತಿ ಹೋಗ್ತೀನಿ. ಇವಾಗ ಹೋದರೆ ಮತ್ತೆ ನೆಕ್ಸ್ಟ್ ಹೋಗೋವರೆಗೂ ಅವಳಿಗೆ ಏನು ತಿನ್ನೋಕೆ ತಿಂಡಿ ಬೇಕು ಅಥವಾ ಪ್ರತಿ ಸಲ ಹೋಗ್ಬೇಕಾದ್ರೆ ಹೊಸ ಟಾಯ್ಸು ಮತ್ತು ನಮ್ಮ ಅಜ್ಜಿಗೆ ಏನು ಬೇಕು ಪ್ರತಿ ಒಂದೊಂದು ತೊಗೊಂಡೋಗಿ ನಾನು ಕೊಟ್ಬಿಟ್ಟು ಬರ್ತೀನಿ. ಮತ್ತು ಸೆಂಟರಲ್ಲಿ ಇನ್ನು ಫ್ರೂಟ್ಸು ವೆಜಿಟೇಬಲ್ಸ್ ಎಲ್ಲ ಅಷ್ಟೊಂದು ಇದೆ ಎಲ್ಲ ಇಟ್ಕೊಳಕ್ಕಾಗೋದಿಲ್ಲ, ಅಲ್ಲಿ ಫ್ರಿಜ್ ಕೂಡ ಇಲ್ಲ. ನಮ್ಮ ಅಣ್ಣ ಅವಾಗ ಅವಾಗ ಹೋಗಿ ಬಂದು ತಂದು ಕೊಡೋದೆಲ್ಲ ಮಾಡ್ತಿರ್ತಾನೆ. ಸೊ ಅಚ್ಚುಗೆ ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ಅಚ್ಚು ಅಲ್ಲಿ ತುಂಬಾ ಚೆನ್ನಾಗಿದ್ದಾಳೆ. ಬಟ್ ನಾನಷ್ಟೇ ಅಚ್ಚುನಲ್ಲಿ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಅದೇ ಅವಳನ್ನ ಕರ್ಕೊಂಬರ್ತೀನಿ, ಬಟ್ ಒಂದು ರೈಟ್ ಸಿಚುವೇಶನ್ ಕ್ರಿಯೇಟ್ ಆಗಬೇಕು, ಆವಾಗ ಕರ್ಕೊಂಬರ್ತೀನಿ ಡೆಫಿನೆಟ್ಲಿ. ಇಷ್ಟು ಸಲ ತುಂಬಾ ಶಾರ್ಟ್ ಟೈಮಲ್ಲಿ ವಿಡಿಯೋ ಮಾಡ್ತಾ ಇದ್ದೆ, ಬಟ್ ಇವಾಗ ಸ್ವಲ್ಪ ಟೈಮ್ನ ಜಾಸ್ತಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. Let see ಏನಾಗುತ್ತೆ ಅಂತ ಅಂದ್ಬಿಟ್ಟು, ಈ ವಿಡಿಯೋ ಎಷ್ಟು ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಒನ್ ಡೇಗೂ 1 ನಿಮಿಷ 2 ನಿಮಿಷ ವಿಡಿಯೋನ ಜಾಸ್ತಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಏನಕ್ಕಪ್ಪ ಅಂತಂದರೆ ಸ್ವಲ್ಪ ವಿಡಿಯೋ ಲೆಂತ್ ಜಾಸ್ತಿ ಆದರೆ ಸ್ವಲ್ಪ ವ್ಯೂಸ್ ಹೋಗುತ್ತೇನೋ ಅನ್ನೋ ಒಂದು ರೀಸನ್ ಅಷ್ಟೇ. ವಿಡಿಯೋ ಸ್ವಲ್ಪ ಲೆಂತ್ ಆದರೆ ಕಲೆಕ್ಷನ್ಸ್ ಕೂಡ ಸ್ವಲ್ಪ ಜಾಸ್ತಿ ತೋರಿಸ್ಬೋದು ಅಂತ. I think ಇವಾಗ ಸ್ವಲ್ಪ ವ್ಯೂಸ್ ಕಮ್ಮಿ ಆಗಿದೆಯಲ್ವಾ, ಹಾಗಾಗಿ ನಾನು ಲೆಂತ್ನಾಗಲಿ ಅಥವಾ ಅಷ್ಟು ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟೇ ಬರ್ತಾ ಇಲ್ಲ. ಬಟ್ ಇನ್ನು ಮುಂದೆ ಹಂಗೆ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮುಂದೆ ಆದಷ್ಟು ಹೆಚ್ಚಿಗೆ ಕಲೆಕ್ಷನ್ಸ್ನ ತೋರಿಸ್ತೀನಿ. ಆ್ಯಂಡ್ ಆವಾಗ ನಿಮಗೂ ಸ್ವಲ್ಪ ಹೆಚ್ಚಿಗೆ ಕಲೆಕ್ಷನ್ಸ್ ನೋಡಿದಾಗ ಇಷ್ಟ ಆಗ್ಬೋದು ಅಂತ ಅನ್ಕೋತಾ ಇದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫಸ್ಟ್ ಒನ್ ಬಂದ್ಬಿಟ್ಟು, ಸೊ ಇವಾಗೆಲ್ಲ ಕೇಳ್ತಾರೆ ಸ್ವಲ್ಪ ನಮಗೆ ಗ್ರ್ಯಾಂಡ್ jewellery ಬೇಕು, ಲಕ್ಷ್ಮಿಗೆ ಹಾಕೋದಕ್ಕೆ ಬೇಕು ಅಂತೆಲ್ಲ ತುಂಬ ಜನ ಕೇಳ್ತಿದ್ದೀರಲ್ವಾ. ಸೊ ನಿಮಗೆ ಪರ್ಸ್ನಲ್ ಲಕ್ಷ್ಮಿಗೆ ಹಾಕೋದಕ್ಕೆ ಅಂತ ಅಂದರೆ ಸೊ ಈ ಟೈಪ್ ಜ್ಯುವೆಲ್ಸ್ನ ಬೈ ಮಾಡಿ, because ಅದು ಚೆನ್ನಾಗಿ ಗ್ರ್ಯಾಂಡ್ ಆಗಿ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ.
ಸೊ ನೋಡ್ತಾ ಇದ್ದೀರಲ್ವಾ, ವರಲಕ್ಷ್ಮಿ ಕಾಸಿನ ಸರ ಟೈಪಲ್ಲಿ ಇದು ಬರೋವಂಥದ್ದು. ಸೊ ಇಲ್ಲಿ ಫುಲ್ಲು ನಿಮಗೆ ಸುತ್ತಕ್ಕೂ ಕಾಸು ಕಾಸು ಬರುತ್ತೆ. ಅಂಡ್ ನಿಮಗೆ ಡಬಲ್ ಲೇಯರ್ಲಿ, ಒಂದಲ್ಲ ಡಬಲ್ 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 ಲೇಯರಲ್ಲಿ ಡಿಸೈನ್ ಕೂಡ ಬರುತ್ತೆ. ಅಂಡ್ ಅದ್ರ ಸೆಂಟರ್ ಅಲ್ಲಿ 3D Lakshmi ಬರುತ್ತೆ, ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಅಂಡ್ ಇಲ್ಲಿ ಎರಡು ಸೈಡ್ ಕೂಡ ಪಿಕಾಕ್ ಡಿಸೈನ್ ಬರುತ್ತೆ. ಅಂಡ್ ಇಲ್ಲಿ ಲಾಸ್ಟ್ ಅಲ್ಲಿ ಗೋಲ್ಡನ್ ಬೀಡ್ಸ್ ಕೂಡ ಬರುತ್ತೆ. ಅಂಡ್ ಇಲ್ಲಿ ಉದ್ದ ಪಿಕಾಕ್ ಇರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ, ನೀವೇ ನೋಡ್ತಾ ಇರ್ಬೋದು. ಅಂಡ್ ಶಾರ್ಟ್ ನೆಕ್ಲೆಸ್ ಕೂಡ ಅಷ್ಟೇನೆ, ಅಷ್ಟೇ ಮುದ್ದಾಗಿ ಅಷ್ಟೇ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಅಂಡ್ ಜಸ್ಟ್ ವಾವ್ ಅನ್ನೋ ತರಾನೇ ಇದೆ. ಅಂಡ್ ಇದಕ್ಕೆ ನೋಡಿ ಈ ತರ ಇಯರಿಂಗ್ಸ್ ಬರುತ್ತೆ, ತುಂಬಾನೇ ಪ್ರಿಟಿ ಪ್ರಿಟಿ. ನನಗೆ ಹೇಳೋದಕ್ಕೆ ನನ್ನ ಫ್ರೆಂಡ್ ಹೇಳ್ತಾರೆ ಪ್ರಿಟಿ ಪ್ರಿಟಿ ಅಂತ ಅಂತಿಲ್ಲ, ಬೇಗ ಚೆನ್ನಾಗಿರುತ್ತೆ ಅಂತ. I don't know ಹೌದಾ ಇಲ್ವಾ ಅಂತ ಹೇಳ್ಬಿಟ್ಟು ನಂಗೆ ಗೊತ್ತಿಲ್ಲ, ಬಟ್ ಪ್ರಿಟಿ ಪ್ರಿಟಿ ಅಂತ ಹೇಳೋದೇ ಪಟ್ ಅಂತ ಬಂದ್ಬಿಡುತ್ತೆ ಬಾಯಿಗೆ. ಸೊ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದ್ರೆ ನೀವೇ ನೋಡ್ತಾ ಇದ್ದೀರಲ್ವಾ. ಸೊ ನೀವೇನಾದ್ರು ಲಕ್ಷ್ಮಿ ಕೂರ್ಸೋದಕ್ಕೆ ಪರ್ಸನಲ್ ಲಕ್ಷ್ಮಿ ತಗೋತೀರಾ ಅಂತ ಅಂದ್ರೆ ಈ ತರ ಸ್ವಲ್ಪ ಬಿಗ್ ಸೈಜ್ ಅಂದ್ರೆ ನಿಮ್ಗೆ ದೊಡ್ಡದಾದ ಲಕ್ಷ್ಮಿ ಕೂರಿಸ್ತೀರಾ ಅಂದ್ರೆ ಈ ತರ ಎಲ್ಲ ತಗೊಳ್ಳಿ, ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಸೊ ಇದೇ ಅಂತಲ್ಲ, ಈ ತರದ್ದು ತಗೊಂಡ್ರೆ ನಿಮ್ಗೆ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು 1200 rupees free shipping with free gift ಕೂಡ ಸಿಗುತ್ತೆ. 1200 rupees with free gift ಕೂಡ ಸಿಗುತ್ತೆ. ಅಂಡ್ ನೆಕ್ಸ್ಟ್ ಆಂಟಿಕಲ್ ಇರುವಂಥದ್ದು ನೋಡಿ, ಇದು ನಿಮಗೆ ಆಂಟಿಕಲ್ ಬರುತ್ತೆ, ನಿಮಗೆ ಫುಲ್ ಪಿಕಾಕ್ ಡಿಸೈನ್ ಬರುತ್ತೆ. ಇಲ್ಲಿ ಸೆಂಟರ್ ಅಲ್ಲಿ ಮಾತ್ರ ಏನೋ ಈ ಪೆಂಡೆಂಟ್ ಇವಾಗ ತೋರಿಸಿದ್ನಲ್ಲ, ಈ ಪೆಂಡೆಂಟು ಮತ್ತೆ ಇದು ಸ್ವಲ್ಪ ಸಿಮಿಲರ್ ಇದೆ ನೋಡಿ, ಸ್ವಲ್ಪ ಸ್ವಲ್ಪ ಸಿಮಿಲರ್ ಇದೆ. ಅಂಡ್ ನಿಮ್ಗೆ ಇಲ್ಲಿ ಫುಲ್ ಪಿಕಾಕ್ ಡಿಸೈನ್ ಬರುತ್ತೆ. ಅಂಡ್ ಇಲ್ಲಿ ಉದ್ದವಾಗಿ ಪಿಕಾಕ್ ಡಿಸೈನ್ ಬರುತ್ತೆ. ಅಂಡ್ ಇದು full white and gold combination always ಚೆನ್ನಾಗೇ ಇರುತ್ತೆ, ಯಾವ್ದು ಕೂಡ ಇಲ್ಲ ಅಂತ ಹೇಳಕ್ ಆಗೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಅಂಡ್ ನೋಡಿ, ಅದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಈ ತರ ಜುಮ್ಕಾ ಬರುತ್ತೆ. ಸೊ ಇದನ್ನು ಕೂಡ ಅಷ್ಟೇ ನೀವು ಲಕ್ಷ್ಮಿ ಸೆಟ್ಗೆ ಯೂಸ್ ಮಾಡ್ತೀನಿ ನಂಗೆ ಯೂಸ್ ಮಾಡ್ಬೋದು, ಲಕ್ಷ್ಮಿಗೆ ಕೂರ್ಸೋದಕ್ಕೆ ಯೂಸ್ ಮಾಡ್ತೀನಿ ಅಂದ್ರೆ ಯೂಸ್ ಮಾಡ್ಬೋದು. ಅಂಡ್ ಯಾಕಪ್ಪ ಅಂತಂದ್ರೆ ಸ್ವಲ್ಪ ಬಿಡ್ತು ಚೆನ್ನಾಗಿದೆ. ಅಂಡ್ ನಿಮ್ಗೆ ವೇರ್ ಮಾಡೋಕ್ಕೂ ಕೂಡ ನೀವು ಇದನ್ನ ಯೂಸ್ ಮಾಡ್ಬೋದು. ಕೆಲವರು ಅವರು ವೇರ್ ಮಾಡ್ತಾರೆ ಅಥವಾ ಲಕ್ಷ್ಮಿಗೆ ಅದನ್ನ ಸಪ್ರೇಟಾಗಿ ಕೂಡ ಎತ್ತಿಟ್ಬಿಡ್ತಾರೆ. ಸೊ ಆ ಥರನೂ ಇದು ಮಾಡ್ಬೋದು. ಅದ್ರ ಬಗ್ಗೆ ನಂಗೆ ಅಷ್ಟು ಚೆನ್ನಾಗಿ ಗೊತ್ತಿಲ್ಲ, because ನಮ್ಮಲ್ಲಿ ಯಾವ ಕೂಡ ಲಕ್ಷ್ಮಿನ ಕೂರ್ಸೋದಿಲ್ಲ. ಸೊ ನನಗೆ ಗೊತ್ತಿಲ್ಲದೆ ಇರೋದೆಲ್ಲ ನನಗೆ ಗೊತ್ತು ಅನ್ನೋ ಬಿಲ್ಡಪ್ ನಾನು ಕೊಡೋಕೆ ಹೋಗಲ್ಲ. ಸೊ ನಂಗೆ ಅದ್ರ ಬಗ್ಗೆ ನಯಾ ಪೈಸಾ ನಾಲೆಡ್ಜ್ ಗೊತ್ತಿಲ್ಲ. ಏನು ಪೂಜೆ ಮಾಡ್ತೀವಿ ಅಷ್ಟೇ ನನಗೆ ಗೊತ್ತಿರೋದು. ಲಕ್ಷ್ಮಿನ ಹೆಂಗೆ ಕೂರಿಸ್ತಾರೆ ಹೆಂಗೆ ಏನು ನಂಗೆ ದೇವರಣೆ ಗೊತ್ತಿಲ್ಲ ಗೈಸ್. ಅದೇ ನಾನೆಲ್ಲೋ ಕೇಳಿದ್ದೀನಿ ಇದೊಂದು ಮಾತ್ರ. ಕೆಲವರು ಲಕ್ಷ್ಮಿಗೆ ಅದನ್ನ ಸಪ್ರೇಟಾಗಿ ಜ್ಯುವೆಲ್ಸ್ನ ಎತ್ತಿಟ್ಬಿಟ್ಟಿರ್ತಾರೆ, ಇನ್ನು ಕೆಲವರು ಅವರು ಹಾಕೋತಾರೆ ಅಥವಾ ಲಕ್ಷ್ಮಿಗೂ ಹಾಕ್ತಾರೆ ಅಂತ ನೋಡಿದ್ದೀನಿ, ಕೇಳಿದ್ದೀನಿ, ಇಷ್ಟೇ ನನಗೆ ಗೊತ್ತಿರೋದು. ಸೊ ಫುಲ್ಲು ಪಿಕಾಕ್ ಡಿಸೈನ್ ಅಲ್ಲಿ ಬರುವಂಥದ್ದು ನಿಮಗೆ ಇದು ಆಂಟಿಕಲ್ ಬರುತ್ತೆ. ಸೊ ನಿಮಗೆ ಇದ್ರ ಜೊತೆಗೆ ನೆತ್ತಿ ಚುಟ್ಟಿ ಮತ್ತೆ ಹಿಪ್ ಚೈನ್ ಬೇಕು ಅಂತಂದ್ರೆ ಅದನ್ನು ಕೂಡ ಸಿಗುತ್ತೆ. ಸೊ ಇದ್ರದ ಇನ್ನೊಂದು ಕಾಂಬೋ ಇದೆ, ಅದ್ರ ಬಗ್ಗೆ ಹೇಳ್ತಿದ್ದೀನಿ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು 1200 rupees free shipping ಆಗುತ್ತೆ. ನಿಮಗೆ ನೆತ್ತಿ ಚುಟ್ಟಿ ಮತ್ತೆ ಹಿಪ್ಪು ಬೆಲ್ಟು ಕಾಂಬೋ ಇನ್ನೊಂದು ಬೇಕು ಅಂತಂದ್ರೆ 1599 rupees free shipping ಆಗುತ್ತೆ. ಸೊ ನಿಮ್ಗೆ ಇದು ಒಂದು ಶಾರ್ಟ್ ನೆಕ್ಲೆಸ್ಸು ಲಾಂಗ್ ಹಾರಮ್ ವಿತ್ ಜುಮ್ಕಾ ಆದರೆ ನಿಮಗೆ 1200 rupees free shipping. Short necklace long ಹಾರಮು ಜುಮ್ಕಾ ನೆತ್ತಿ ಚುಟ್ಟಿ ಹಾಗೇನೆ ನಿಮಗೆ ಹಿಪ್ಪು ಚೈನ್ ಇಷ್ಟು ಬೇಕು ಅಂದರೆ 1599 rupees free shipping.
ಸೊ ಎರಡು ಪ್ರೈಸ್ನ ಕೂಡ ಹೇಳ್ತಾ ಇದ್ದೀನಿ. ಸೊ ನಿಮಗೆ ಕನ್ಫರ್ಮ್ ಆರ್ಡರ್ ಇತ್ತು ಅಂತ ಅಂದರೆ ನೀವು ಬೇಕಾದ್ರೆ ಪಿಕ್ ಬೇಕು ಅಂತ ಹೇಳ್ಬಿಟ್ಟು ಕೆಳಗಡೆ ಬರ್ತಿದ್ದಿಲ್ಲ ವಾಟ್ಸಪ್ ನಂಬರ್, ಇದಕ್ಕೆ ವಾಟ್ಸಪ್ ಮಾಡಿದ್ರೆ ನಾನು ನಿಮಗೆ ಹೇಳ್ತೀನಿ. ನೆಕ್ಸ್ಟ್ this beautiful ನೋಡ್ರಿ, ಎಷ್ಟು ಚೆನ್ನಾಗಿದೆ ಪೆಂಡೆಂಟು, ಸಕ್ಕತ್ತಾಗಿದೆ ಅಲ್ವಾ? ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು, ತುಂಬಾನೇ ಚೆನ್ನಾಗಿದೆ ಪೆಂಡೆಂಟು. ಆ್ಯಂಡ್ ನಿಮ್ಗೆ ಇಲ್ಲಿ ಉದ್ದ ಪಿಕಾಕ್ ಬರುತ್ತೆ, ಇಲ್ಲಿ ಫುಲ್ಲು ನಿಮಗೆ ಒಂಥರ ಪಿಕಾಕ್ ಡಿಸೈನ್ ಬರುತ್ತೆ. ಇಲ್ಲಿ ಬಂಚ್ ಆಫ್ ಗೋಲ್ಡನ್ ಬೀಡ್ಸ್ ಇದೆ. ಸೊ ಗೋಲ್ಡನ್ ಬೀಡ್ಸ್ ಬಂಚ್ ಜಾಸ್ತಿ ಇದ್ದಾಗೆ ತುಂಬಾನೇ ಚೆನ್ನಾಗಿ ಕಾಣಿಸುವಂಥದ್ದು. ಆ್ಯಂಡ್ ಇಲ್ಲಿ ನೋಡ್ಬೋದು ಹಸಿರು ಮತ್ತೆ ಮರೂನ್ ಕಲರಲ್ಲಿ ಡಿಸೈನ್ ಬರುತ್ತೆ. ಸೆಂಟರ್ ಲಕ್ಷ್ಮಿ ಬರುತ್ತೆ. ಇದು ಎರಡು ಕೂಡ ಪೆಂಡೆಂಟ್ ಸೇಮೇ ಇದೆ. ತುಂಬಾನೇ ಅದ್ಭುತವಾಗಿ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಆ್ಯಂಡ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಏನ್ ಮಾಡ್ಬಿಡ್ತಾರೆ ಅಂತ ಅಂದ್ರೆ ನೋಡಿ, ಈ ತರ ಫಿಕ್ಸ್ ಆಗಿರುತ್ತೆ, ಹಂಗಾಗಿ ಇನ್ನು ತೆಗೆದು ತೋರ್ಸಕ್ ಆಗೋದಿಲ್ಲ, ಹಂಗಾಗಿ ಇದ್ರಲ್ಲೇ ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ಕ್ಲಿಯರ್ ಪಿಕ್ ಬೇಕು ಅಂದ್ರೆ ಖಂಡಿತವಾಗೂ ನಾನು ನಿಮಗೆ ವಾಟ್ಸಪ್ ಮಾಡ್ತೀನಿ. If confirm order only, ಖಂಡಿತವಾಗೂ ನೀವು ಖರೀದಿಸ್ತೀರಾ ಅನ್ನಂಗಿದ್ರೆ ಮಾತ್ರ ವಾಟ್ಸಪ್ ಮಾಡಿ. ನೋಡಿ ಈ ತರ ಜುಮ್ಕಾ ಬರುತ್ತೆ. ಅಂಡ್ ಇದರ ಪ್ರೈಸ್ ಬಂದ್ಬಿಟ್ಟು 1050 free shipping, 1050 free shipping ಇದರ ಪ್ರೈಸ್ ಆಗಿರುತ್ತೆ. ಅಂಡ್ ಈಗ ಸುಮಾರು ಜನ 3D ಕಾಂಬೋನ ಕೇಳ್ತಿದ್ರಿ. ಸೊ ಇದು ಲಾಂಗ್ ಹಾರಮ್ ಸೇಲ್ ಆಗೋಗ್ಬಿಟ್ಟಿತ್ತು. ಅಂಡ್ ಅದನ್ನು ಕೂಡ ಇವಾಗ ರೀಸ್ಟಾಕ್ ಆಗಿದೆ. ನಿಮ್ಗೆ ಲಾಂಗ್ ಹಾರಮ್ ಬೇಕಾ ಅಥವಾ ಕಾಂಬೋ ಬೇಕಾ, ಎರಡೂ ಕೂಡ ಸಿಗುತ್ತೆ. ಸೊ ನೋಡಿ ಕವರ್ ಸಮೇತನೇ ತೋರಿಸ್ತೀನಿ ಏನಕ್ಕೆ ಶೈನಿಂಗ್ ಶೈನಿಂಗ್ ಬರ್ತೈತೆ ಅಂತ ಹೇಳ್ಬಿಟ್ಟು. See this beautiful 3D combo ಎಷ್ಟು ಚೆನ್ನಾಗಿದೆ ಅಂದ್ರೆ, ಸೊ ಸೂಪರ್ ಆಗಿದೆ. ಇದು ಕೂಡ ನಕ್ಷಿ ಡಿಸೈನ್ ಕಾಂಬೋ. ಸೊ ನೋಡ್ತಿದ್ರಲ್ವಾ? ಸೊ ಇದು ಬಂದ್ಬಿಟ್ಟು ನಕ್ಷಿ ಡಿಸೈನು, ಇದು ಬಂದ್ಬಿಟ್ಟು 3D combo, ಸಖತ್ತಾಗಿದೆ. ಅಂಡ್ ಫುಲ್ ನಿಮ್ಗೆ ಇದು ಗೋಲ್ಡ್ ಅಲ್ಲೇನೆ ಬರುತ್ತೆ. ಸೊ ನಕ್ಷಿ ಡಿಸೈನು ಇದು 3D ಬರೋವಂಥದ್ದು. ಆ್ಯಂಡ್ ನಿಮ್ಗೆ ಇಲ್ಲಿ ನಾನು ತೋರಿಸ್ತೀನಿ ನೋಡಿ ಪೆಂಡೆಂಟು. ಇಲ್ಲಿ ಫುಲ್ಲು ನಿಮಗೆ ಜೇನ್ಗೂಡ್ ಟೈಪಲ್ಲಿ ಬರುತ್ತೆ, 3D Lakshmi ಬರುತ್ತೆ. ಇನ್ನು ಸೈಡಲ್ಲಿ ಇದು ಆನೆ ಬರುತ್ತೆ, ಪಿಕಾಕ್ ಅಲ್ಲ ಆನೆ ಬರುತ್ತೆ. ಆ್ಯಂಡ್ ನೋಡಿ ಇದಕ್ಕೆ ಇದೇ ಥರ ಆಲ್ಮೋಸ್ಟ್ ಎಲ್ಲ ಕಾಂಬೋಗಳು ಕೂಡ ಇಯರಿಂಗ್ಸ್ ಒಂದೇ ಇರುತ್ತೆ. ಸೊ ಹಂಗಾಗಿ ಇಯರಿಂಗ್ಸ್ ಒಂದು ಸಪ್ರೇಟಾಗಿ ಎತ್ತಿಟ್ಕೊಂಡ್ಬಿಟ್ಟಿರ್ತೀನಿ ನಾನು. ಸೊ ತುಂಬಾನೇ ಚೆನ್ನಾಗಿದೆ. ನಿಮ್ಗೆ ಇದರಲ್ಲಿ ಓನ್ಲಿ ಸಿಂಗಲ್ ಹಾರಮ್ ಒಂದು ಮಾತ್ರ ಬೇಕು ಅಂದರೆ ಓಕೆ ಸಿಂಗಲ್ ಹಾರಮ್ ಒಂದು ಮಾತ್ರ ಬೇಕು ಅಂತ ಅಂದರೆ 899 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಅಥವಾ ನೀವು ಕಾಂಬೋನ ತಗೋತೀರಾ ಅಂತ ಆದರೆ, ಶಾರ್ಟ್ ನೆಕ್ಲೆಸ್ಸು ಲಾಂಗ್ ಹಾರಮ್ ವಿತ್ ಜುಮ್ಕಾನ ತಗೋತೀರಾ ಅಂತ ಅಂದರೆ 1299 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ನಕ್ಷಿ ಡಿಸೈನ್ ಪ್ರೀಮಿಯಂ ಕ್ವಾಲಿಟಿ ಇರೋದು. ಸೊ ಇಷ್ಟು ಪ್ರೈಸ್ ಆಗುತ್ತೆ. ಸೊ ಸಿಂಗಲ್ ಕಾಂಬೋ ತಗೋತೀರಾ ಅಂತಂದರೆ 899 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ, ಸಿಂಗಲ್ ಹಾರಮ್ ವಿತ್ ಜುಮ್ಕಾ. ಓಕೆನಾ? ಆ್ಯಂಡ್ ಇದರಲ್ಲಿ ಗೋಲ್ಡ್ ಕೂಡ ಸಿಗುತ್ತೆ, ಬಟ್ ನಾನು ನಿಮ್ಗೆ ಇವಾಗ ವೈಟ್ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ಲ ಈ ವೈಟ್ ಕಾಂಬೋ.
ಸೊ ಇದ್ರಲ್ಲಿ ನಿಮಗೆ ಗೋಲ್ಡ್ ಬೇಕು ಅಂದ್ರೆ ಸಿಗುತ್ತೆ, ಅಥವಾ ಈ ವೈಟ್ ಬಳ್ಳಿಗೆ ಬದಲಿಗೆ green and maroon multi colour ಬೇಕು ಅಂದ್ರೂ ಕೂಡ ನಿಮಗೆ ಸಿಗುತ್ತೆ. ಸೊ ನೋಡ್ತಾ ಇದ್ದಾರಲ್ಲ ಜುಮ್ಕ ಎಷ್ಟು ಪ್ರಿಟಿ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ತುಂಬಾನೇ ಚೆನ್ನಾಗಿದೆ ಜುಮ್ಕಾನು ಕೂಡ. ಆ್ಯಂಡ್ ನಿಮ್ಗೆ ಇಲ್ಲಿ ಫುಲ್ ಆಫ್ ನಿಮಗೆ ಮಾವಿನಕಾಯಿ ಡಿಸೈನ್ ಟೈಪಲ್ಲಿನೇ ಬರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಸೊ ವೈಟ್ ಇರೋದ್ರಿಂದ ನಿಮಗೆ ಯಾವ ಕಲರ್ ಸ್ಯಾರಿ ಹಾಕೊಂಡ್ರು ಕೂಡ jewellery ತುಂಬಾನೇ ಗ್ರ್ಯಾಂಡ್ ಆಗಿ ತುಂಬಾನೇ ಚೆನ್ನಾಗಿ ಎದ್ದು ಕಾಣಿಸುತ್ತೆ ನೋಡಿ. ಸೊ ವೈಟ್ ಡಿಸೈನ್ ಎಲ್ಲ green, red, maroon, pink, black ಯಾವ ಕಲರ್ ಹಾಕೋತೀರ ಹೇಳಿ ಸ್ಯಾರಿ ಎಲ್ಲ ಕಲರ್ಗೂ ವೈಟ್ ಎದ್ದು ಕಾಣಿಸುತ್ತೆ ಆ್ಯಂಡ್ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. Gold and white always best combination, ನಾನು ಹೇಳ್ತಾನೆ ಇರ್ತೀನಿ. ಸೊ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು 1099 free shipping, 1099 free shipping ಇದರ ಪ್ರೈಸ್ ಆಗಿರುತ್ತೆ. ಆ್ಯಂಡ್ ಮತ್ತೊಂದು ನಕ್ಷಿ ಡಿಸೈನ್ ಇರುವಂಥದ್ದು ಆ್ಯಂಡ್ ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥದ್ದು. ಇದಂತೂ ತುಂಬಾನೇ ಕ್ವಾಲಿಟಿ ವೈಸ್ ಅಂತೂ ಮಾತಾಡೋ ಥರನೇ ಇಲ್ಲ, ಅದು ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಸಿಂಪಲ್ ಆಗು ಇರಬೇಕು, ಫಸ್ಟ್ ಕ್ವಾಲಿಟಿಲಿ ಬೇಕು ಅಂತ ಅನ್ನೋರು ಆರಾಮಾಗಿ ಇದನ್ನ ಬೈ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಇಲ್ಲಿ ನಿಮಗೆ ಸೆಂಟರಲ್ಲಿ ಇಲ್ಲಿ ಲಕ್ಷ್ಮಿ ಡಿಸೈನ್ ಬರುತ್ತೆ, ಇಲ್ಲಿ ಚಂದ್ರ ಟೈಪಲ್ಲಿ ಡಿಸೈನ್ ಬರುತ್ತೆ. ಲಕ್ಷ್ಮಿ ಡಿಸೈನ್ ಇಲ್ಲಿ ಬರುತ್ತೆ, ಕಾಣಿಸ್ತಾ ಇದೆ ಅಲ್ಲ. ನಿಮ್ಗೆ ಇಲ್ಲಿ ಲಿಟಲ್ ಲಿಟಲ್ ಆಗಿ ಒಂಥರ ಡಿಸೈನ್ ಆಗಿ ಪಿಕಾಕ್ ಡಿಸೈನ್ ಬರುತ್ತೆ. ಸೊ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಇದಕ್ಕೂ ಕೂಡ ಅಷ್ಟೇ ಸೇಮ್ ಇದೇ ತರನೇ ಇಯರಿಂಗ್ಸ್ ಬರುತ್ತೆ. ಅಂಡ್ ಇದರ ಪ್ರೈಸ್ ಬಂದು 999 free shipping, 999 free shipping ಇದರ ಪ್ರೈಸ್ ಆಗಿರುತ್ತೆ. ಅಂಡ್ ಎಸ್, ನಾನು ಇವತ್ತು ಇಷ್ಟು ಕಾಂಬೋನ ತೋರಿಸ್ತಿದ್ದೀನಿ. ಅಂಡ್ ನನಗೆ ಹೇಳಿದೆ ಅಲ್ವಾ ವಿಡಿಯೋ ಸ್ಟಾರ್ಟಿಂಗಲ್ಲೇನೆ, ಒನ್ ಡೇಲೇನೆ ನನ್ನ ಫುಲ್ಲು ಸ್ಕಿನ್ ಕ್ಲಿಯರ್ ಆಗಿದೆ ಅಂತ ಹೇಳ್ಬಿಟ್ಟು. ಏನು ಹಾಕ್ತೆ ಗೊತ್ತಾ, ನಾನು ನಿನ್ನೆ ನೈಟು ರೊಟ್ಟಿ ಮಾಡ್ತಾ ಇದ್ದೆ ಗೈಸ್. ರೊಟ್ಟಿ ಮಾಡ್ತಿರ್ಬೇಕಾದ್ರೆ ನಾನು ಎಲ್ಲೋ ಕೇಳಿದ್ದೆ, ಅಕ್ಕಿ ಹಿಟ್ಟು ಬಂದ್ಬಿಟ್ಟು ಸ್ಕಿನ್ಗೆ ಒಳ್ಳೇದು, ಅದು ಕೂಡ ಚೆನ್ನಾಗಿ ಆಗತ್ತೆ ಅಂತ ಹೇಳ್ಬಿಟ್ಟು ನಾನು ಎಲ್ಲೋ ಕೇಳಿದ್ದೆ. ಸೊ ಹಂಗಾಗಿ ಹೆಂಗೋ ನೈಟ್ ಮಲ್ಕೋಬೇಕಾದ್ರೆ ಫೇಸ್ ವಾಶ್ ಮಾಡೇ ಮಲ್ಕೋತೀನಿ ನಾನು. ಸರಿ ಯಾಕೆ ಟ್ರೈ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಕೈಗೆ ಹಾಕೊಂಡ್ಬಿಟ್ಟು ಅದಕ್ಕೊಂಚೂರು ನೀರು ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ನೀಟಾಗಿ ಮಸಾಜ್ ಮಾಡ್ಕೊಂಡು ರಬ್ ಮಾಡ್ಕೊಂಡು, ಇಲ್ಲೂ ಕೂಡ ಸ್ವಲ್ಪ ಪಿಂಪಲ್ಸ್ ಎಲ್ಲ ಆಗೋಗ್ಬಿಟ್ಟಿತ್ತು. ಸೊ ಇಲ್ಲೂ ಕೂಡ ಫುಲ್ ಹಾಕ್ಕೊಂಡು ರಬ್ ಮಾಡ್ಕೊಂಡು ಮಾಡಿದೆ. ಸೊ ಅವಾಗ ಒಂಥರ ಸಾಫ್ಟ್ ಸಾಫ್ಟ್ ಥರ ಅಂತ ಅನ್ನಿಸ್ತು. ಹೌದಾ ಅಂತ ಹೇಳ್ಬಿಟ್ಟು ಸರಿ ಅಂತ ಸುಮ್ಮನೆ ನಾನು ನೈಟ್ ಅದು ಮಾಯ್ಶ್ಚರೈಸರ್ ಅವು ಏನೂ ಹಾಕಲ್ಲ ನಾನು ನಿಜವಾಗ್ಲೂ. ಸರಿ ಅಂತ ನೈಟ್ ಮಲ್ಕೊಂಡ್ರೆ ಬೆಳಗ್ಗೆ ಎದ್ದೇಳೋಷ್ಟ್ರಲ್ಲಿ ಫುಲ್ ಮ್ಯಾಜಿಕ್ಕು, ಏನೂ ಇಲ್ಲ, ಫುಲ್ ಎಲ್ಲ ಹೊರ್ಟೋಗ್ಬಿಟ್ಟೈತೆ. ಬರೀ ಒಂದು ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕಿದ್ದು ಅಷ್ಟೇ. ನೀನು ಅಕ್ಕಿ ಹಿಟ್ಟಲ್ಲಿ ನೀರು ಮಿಕ್ಸ್ ಮಾಡ್ಕೊಂಬಿಟ್ಟು ಹಾಕೊಂಬಿಟ್ಟೆ ಅಷ್ಟೇನೆ. ಚೆನ್ನಾಗಾಗಿದೆ ನಿಜವಾಗ್ಲೂ, ತುಂಬ ಕ್ಲಿಯರ್ ಆಯಿತು ಅಂತ ಅನ್ನಿಸ್ತು. ಇವನ್ ಏನು ಗೊತ್ತಾ, ನಾನು ನೈಟು ಕೆಲವೊಂದು ಯೋಚನೆಗಳನ್ನ ನಿದ್ದೆನೇ ಮಾಡಲ್ಲ ಸರಿಯಾಗಿ. ಒಂದೊಂದು ಟೈಮ್ ಎಷ್ಟು ಒದ್ದಾಡ್ತೀನಿ ನಾನು ನಿದ್ದೆ ಮಾಡೋದಕ್ಕೆ, ಅಯ್ಯಪ್ಪ ಸಾಕಪ್ಪ ನಿದ್ದೆ ಬಂದರೆ ಸಾಕಪ್ಪ ಅಂತ ಅನ್ಕೋತಾ ಇರ್ತೀನಿ. ಸೊ ತುಂಬಾ ಡಾರ್ಕ್ ಸರ್ಕಲ್ ಇಷ್ಟಲ್ಲ, ಇನ್ನೂ ನಿಜ ಡಾರ್ಕ್ ಸರ್ಕಲ್ಸ್ ಜಾಸ್ತಿ ಆಗಿತ್ತು, ಅದನ್ನು ಕೂಡ ಕಮ್ಮಿ ಆಗಿದೆ. ಪಿಂಪಲ್ಸ್ ಕೂಡ ಹೊಟ್ಟೋಗ್ಬಿಟ್ಟೈತೆ. ಇನ್ನು ಅನ್ಕೊಂಡಿದ್ದೀನಿ ಸೋಪ್ ಯೂಸ್ ಮಾಡೋದು ಬೇಡ, ಯಾವ ಫೇಸ್ ವಾಶ್ ಯೂಸ್ ಮಾಡೋದು ಬೇಡ, ನಾನು ಅಕ್ಕಿ ಹಿಟ್ಟನ್ನ ಯೂಸ್ ಮಾಡಿಬಿಡೋಣ, ಅದನ್ನು ಯಾವಾಗೂ ಮನೇಲಿ ಇದ್ದೇ ಇರುತ್ತಲ್ವ. ಸೊ ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕೊಳ್ಳಿ. ಸೀರಿಯಸ್ ಆಗಿ ನಾನು ಸುಳ್ಳು ಹೇಳ್ತಿದ್ದೀನಿ, ನೆನ್ನೆ ಬೇಕಾದ್ರೆ ನಿನ್ನೆ ವಿಡಿಯೋ ನೋಡ್ಕೊಂಬನ್ನಿ ಒಬ್ರು, ಎಷ್ಟು ಪಿಂಪಲ್ಸ್ ಇತ್ತು ಮುಖದಲ್ಲಿ ಹೇಳಿ, ಎಷ್ಟು ಝೂಮ್ ಮಾಡಿ ತೋರಿಸ್ತೀನಿ. ಇದೊಂದು ಮಾತ್ರ ಸ್ವಲ್ಪ ದೊಡ್ಡ ಜಾಸ್ತಿ ಇತ್ತು ಇಲ್ಲಿ ಪಿಂಪಲ್ಲು. ಸೊ ಹಂಗಾಗಿ ಇದೊಂದು ಚೂರು ಇದೆ ಅಷ್ಟೇನೆ, ಅದು ಇಷ್ಟಪ್ಪ ಇತ್ತು. ಸೊ ಇವಾಗ ಫುಲ್ಲು ಕ್ಲಿಯರ್ ಆಗಿದೆ. ಸೊ ನೀವು ಬೇಕಾದ್ರೆ ಒಂದು ಟ್ರೈ ಮಾಡಿ ನೋಡಿ. ನಾನು ಒಂದೇ ಸತಿ ನನಗೆ ರಿಸಲ್ಟ್ ಸಿಕ್ಕಿದೆ. ಮಾಡಿ ಕೂಡ ಅದರಲ್ಲೇ ಫೇಸ್ ವಾಶ್ ಮಾಡ್ಕೊಂಡ್ ಬಂದೆ ನಾನು. ಸೊ ಈ ಥರ ಏನು ಮನೇಲೇ ವರ್ಕ್ ಆಗಿರೋ ಥರ ನಾನು ಒಂದ್ಸತಿ ಹೇಳಿದ್ದೀನಿ ಆಲ್ರೆಡಿ, ಒಂದು ಗೀ ರೆಸಿಪಿ ಅಂತ, ಸಾರಿ ತುಪ್ಪದಿಂದ ಆಗೋದು ಕೂಡ ಒಂದ್ಸತಿ ಹೇಳಿದ್ದೆ. ಆ್ಯಂಡ್ ಫೇಸ್ ವಾಶ್ ಬೇಕಾದ್ರೆ ಇದನ್ನೇ ಯೂಸ್ ಮಾಡ್ಬೋದು. ಅದು ನಿಮಗೆ ಏನಂತಾರಲ್ಲ, ನಿಮಗೆ ಏನೇನಿರುತ್ತಲ್ಲ ಕೊಳೆ ಇರೋದು ಅಥವಾ ಆಯಿಲಿ ಆಯಿಲ್ ಇರೋದು ಎಲ್ಲನೂ ಕೂಡ ತೆಗ್ದಾಕುತ್ತೆ. ಸೊ ತುಪ್ಪ ಬೇಕಾದ್ರೆ ನೀವು ಗೂಗಲಲ್ಲೂ ಹುಡುಕಿ ಅಥವಾ ಯೂಟ್ಯೂಬಲ್ಲೂ ಹುಡುಕಿ, ಅಕ್ಕಿ ಹಿಟ್ಟಿಂದ ತುಂಬಾನೇ ಪ್ರಯೋಜನಗಳಿದಾವೆ ಅಂತ ಹೇಳ್ಬಿಟ್ಟು ನಾನು ನೋಡಿದ್ದೆ. ಸೊ ಹಂಗಾಗಿ ನೆನ್ನೆ ರೊಟ್ಟಿ ಮಾಡ್ತಿರ್ಬೇಕಾದ್ರೆ ಟ್ರೈ ಮಾಡಿದ್ದು ನಾನು, ಹೆಂಗಾಗುತ್ತೆ ಅಂತ ಹೇಳ್ಬಿಟ್ಟು. ಫೇಸು ಸೀರಿಯಸ್ ಆಗಿ ತುಂಬಾನೇ ಚೆನ್ನಾಗಾಯ್ತು ಆ್ಯಂಡ್ ಒಳ್ಳೆ ರಿಸಲ್ಟ್ ಕೂಡ ಬಂತು. 1 ರೂಪಾಯಿ ಖರ್ಚಿಲ್ಲ ಗೈಸ್, ಏನೂ ಖರ್ಚಿಲ್ಲದೆ ಫುಲ್ಲು ಗ್ಲೋಯಿಂಗ್ ಸ್ಕಿನ್ ಬೇಕು ನೋಡಿ. ಇದು ಬೆಸ್ಟ್ ಅಂತಾನೆ ಹೇಳ್ಬೋದು. 1 ರೂಪಾಯಿನೂ ಖರ್ಚು ಮಾಡೋ ಥರ ಎಲ್ಲ ಏನಿಲ್ಲ, ಬೆಸ್ಟ್ ಆ್ಯಂಡ್ ಗ್ಲೋಯಿಂಗ್ ಸ್ಕಿನ್ ಇದ್ರಲ್ಲಿ ಸಿಗುತ್ತೆ ನೋಡಿ. ಇದನ್ನ ಬೇಕಾದ್ರೆ ನೀವು ಟ್ರೈ ಮಾಡಿ. ಅದನ್ನ ಕಲ್ಸ್ಕೊಳಕ್ಕೆ ಏನು ಎಕ್ಸ್ಟ್ರಾ ಬೌಲ್ ಬೇಕು ಅಂತ ಇಲ್ಲ, ಒಂದು ಸ್ಪೂನ್ ತೊಗೊಂಡು ಕೈಗೆ ಹಾಕೊಂಡು ನಾನು ಕೈಲೇ ಕಲ್ಸ್ಕೊಂಬಿಟ್ಟು ಹಾಕೊಂತೀನಿ. ಆ್ಯಂಡ್ ಇದೆಲ್ಲ ಇದ್ರಲ್ಲಿ ನೋಡೋಕೆ ಚಂದ ಏನಪ್ಪ, ಈ ಪ್ರಮೋಷನ್ ಮಾಡ್ತಾರಲ್ಲ ಅವ್ರಿಗೋ ಅಥವಾ ಟಿವಿ ಎಲ್ಲ ನೋಡೋದು, ಹಿಂಗೆ ಹಾಕೊಂಡು ನೀರು ಅಥವಾ ರೋಸ್ ವಾಟರ್ ಹಾಕೊಂಡು ಹಿಂಗೆ ಮಿಕ್ಸ್ ಮಾಡ್ಕೊಂಡು ಒಂದು ಬೌಲಲ್ಲಿ ಯಾವುದೋ ಏನೋ ಸ್ಕಿನ್ ಹಚ್ಚೋಕ್ಕೆ ಒಂದು ಬ್ರಷ್ ಅಂತೆ, ಅದು ರಿಮೂವ್ ಮಾಡೋಕ್ಕೆ ಒಂದು ಬ್ರಷ್ ಅಂತೆ, ಅದೆಲ್ಲ ಇದ್ರಲ್ಲಿ ನೋಡೋಕೆ ಚಂದ. ಬಟ್ ನಾನು ಯಾವಾಗೂ ನಿಜವಾಗೂ ಮಾಡೋದಿಲ್ಲ. ಇಲ್ದಿರ್ದೆ ನಾನು ಹಿಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ, ನಾನು ಅವೆಲ್ಲ ನಿಜ ಹೇಳೋದಿಲ್ಲ. ಸೊ ನಮ್ಗೆ ಏನು ರಿಯಾಲಿಟಿ ಇರುತ್ತೆ ಅದು ಮಾತ್ರನೇ ತೋರಿಸ್ಕೋಬೇಕಲ್ವಾ. ಸೊ ನಾನು ಕೈಗೆ ಹಾಕೊಂಡು ಕೈಲೇ ಒಂದು ಸ್ವಲ್ಪ ಹಿಂಗೆ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಹಿಂಗೆ ಹಿಂಗೆ ಹಚ್ಕೊಂಡ್ಬಿಟ್ಟು ಆಮೇಲೆ ನೀಟಾಗಿ ಬಟ್ ಸ್ಕ್ರಬ್ ಮಾಡಿದೆ ನಾನು. ಸೊ ಪಿಂಪಲ್ಸ್ ಇದ್ದಾಗ ಸ್ಕ್ರಬ್ ಮಾಡಬಾರ್ದು ಅಂತ ಹೇಳಿದ್ರೆ, ಇಲ್ಲ ನಾನು ಸ್ಕ್ರಬ್ ಮಾಡಿದೆ ನೀಟಾಗಿ ಇಲ್ಲೆಲ್ಲ. ಬಟ್ ಇಲ್ಲಿ ಮಾತ್ರ ಇದು ತುಂಬ ಹಿಂಗೆ ಉಜ್ಜಕ್ಕೆ ಹೋಗ್ಬೇಡಿ. ಸೊ ಈ ಫಿಂಗರ್ ಏನಿದೆ ರಿಂಗ್ ಫಿಂಗರು, ಸೊ ಇದ್ರಲ್ಲಿ ಮಾತ್ರ ಹಿಂಗೆ ಮಸಾಜ್ ಮಾಡ್ಕೊಳ್ಳಿ. ಸೊ ಸಾಕು, because ಇಲ್ಲಿ ಕಣ್ಣಿಂದ ಹೇಗೆ ತುಂಬ ಸೆನ್ಸಿಟಿವ್ ಅಲ್ಲ, ನೀವು ಹಿಂಗೆ ಹಿಂಗೆ ರಬ್ ಮಾಡಿಬಿಟ್ರೆ ಕಣ್ಣು ಉರಿ ಬಂದ್ಬಿಡುತ್ತೆ. ಸೊ ಕಣ್ಣತ್ರ ಮಾತ್ರ ಹಿಂಗೆ ಹಿಂಗೆಲ್ಲ ರಬ್ ಮಾಡೋಕೆ ಹೋಗ್ಬಿಡಿ. ಸೊ ಹಿಂಗೆ ಮಾತ್ರ ನಾನು ಯಾವುದೇ ಯೂಸ್ ಮಾಡ್ಕೊ, ಸೊ ಇದ್ರಲ್ಲಿ ಮಾತ್ರ ಹಿಂಗೆ ಹಿಂಗೆ ಮಾಡ್ಕೊತೀನಿ ಅಷ್ಟೇನೆ. ಸೊ ಅಷ್ಟೇ ಸಾಕು. ಸೊ ಇದನ್ನು ನೀವು ಯೂಸ್ ಮಾಡ್ಬೋದು. ಆ್ಯಂಡ್ ನೆನ್ನೆ ನಾನು ಒಂದು ಕ್ವಶನ್ ಕೇಳಿದ್ದೆ, ನನ್ನ ವಾಯ್ಸ್ ಹೆಂಗಿದೆ ಮತ್ತು ನನ್ನ ಶಾಪ್ ರೆಂಟ್ ಎಷ್ಟನ್ನ ಕಟ್ತೀನಿ ಅಂತ ನಿಮಗೆ ಗೆಸ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಸೊ ತುಂಬ ಜನ ಹೇಳಿದ್ದೆ ನಿಮ್ಮದು ತುಂಬ ಕಾನ್ಫಿಡೆನ್ಸ್ ಥರ ಇರುತ್ತೆ ವಾಯ್ಸು, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಆದರೂ ನನಗೆ ಯಾಕೋ ಡೌಟೇ ಕ್ಲಿಯರ್ ಆಗ್ತಿಲ್ಲ. So yes, but thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಹೌದಾ, thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇಷ್ಟು ಚಿಕ್ಕ ಶಾಪ್ಗೆ ರೆಂಟ್ ಎಷ್ಟು ಕಟ್ತೀನಿ ಅಂತ ಅಂದರೆ 4K. So ಅವ್ರು ಸ್ವಲ್ಪ ಜಾಸ್ತಿ ಹೇಳಿದರು, ಮತ್ತೆ ನಮ್ಮಪ್ಪ ಹೇಳ್ಬಿಟ್ಟು ಡೌನ್ ಮಾಡಿಸಿ ಸೊ 4 ಇವಾಗ ರೆಂಟ್ ಕಟ್ತಾ ಇರೋದು. ಸೊ ಪ್ರೆಸೆಂಟ್ ಆಗಿ ಎಸ್, ಫಸ್ಟ್ ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ನಾನು ಹೇಳಿದ್ನಲ್ವ ಸ್ಟಾರ್ಟಿಂಗ್ ಮಾಡುವಾಗಲೇ. ಸೊ ಯಾರೆಲ್ಲ ಇನ್ನೂ ವಿಡಿಯೋಗೆ ಲೈಕ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಗಿವ್ ಅವೇಲಿ ನೀವು ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋ ಥರ ಇತ್ತು ಅಂತ ಅಂದರೆ ದಯವಿಟ್ಟು ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ನೀವು ಫಾಲೋ ಆಗಬೇಕು, ಹಾಗೆ ಯೂಟ್ಯೂಬಲ್ಲೂ ಕೂಡ ನೀವು ಸಬ್ಸ್ಕ್ರೈಬರ್ ಆಗಿರಬೇಕು. ಆ್ಯಂಡ್ Instagram link ಬಂದ್ಬಿಟ್ಟು ನಿಮಗೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ಪ್ಲೀಸ್ ಹೋಗಿ ಒನ್ಸ್ ಚೆಕ್ ಮಾಡಿ. ಆ್ಯಂಡ್ ಇಲ್ಲಿದೆಯಲ್ಲ BP. So ಏನು ಕಾಣಿಸ್ತಿದೆಯಲ್ಲ, ಇದನ್ನ ಒರಿಜಿನಲ್ ಲೋಗೋ ಆಗಿರುತ್ತೆ. ಆ್ಯಂಡ್ ಇವಾಗ ತೋರಿಸಿದ ಕಲೆಕ್ಷನ್ಸ್ ನಿಮ್ಗೆ ಯಾವ್ದಾದ್ರು ಇಷ್ಟ ಆಯಿತು ಅಂದರೆ ಬುಕಿಂಗ್ ಮಾಡಬೇಕು ಅಂತಂದರೆ ಇಲ್ಲಿ ಕೆಳಗಡೆ ಬರ್ತಿರೋಂಥ ವಾಟ್ಸಪ್ ನಮಗೆ ವಾಟ್ಸಪ್ ಮಾಡಿ ನೀವು ಬುಕಿಂಗ್ ಮಾಡ್ಕೋಬೋದು. ಸೊ ಯಾರೆಲ್ಲ ಜ್ಯುವೆಲರಿ ಲವರ್ ಇದೇ ಥರ ಇರ್ತಾರಲ್ವ, ಅವ್ರಿಗೆ ಮರೀದೆ ವಿಡಿಯೋನ ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬೈ.